Hi ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನಿವತ್ತೊಂದು ಫಸ್ಟ್ ಟೈಮ್ ನಾನು ವ್ಲಾಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ.
ಆಯ್ತು, ಆಮೇಲೆ?
ನನಗೆ ಜಾಸ್ತಿ ಮಾತಾಡಲಿಕ್ಕೇನೋ ಬರಲ್ಲ, ಆದರೂ ಟ್ರೈ ಮಾಡ್ತಿದ್ದೇನೆ.
Who stopped you?
Please support ಮಾಡಿ. ಇವತ್ತು ನಾವು ಕೊರಗಜ್ಜ ಟೆಂಪಲಿಗೆ ಹೋಗ್ತಾ ಇದ್ದೇವೆ. ಕುಮಟಾ ರೈಲ್ವೆ ಸ್ಟೇಷನ್ದಲ್ಲಿದ್ದೀವಿ. ಒಂದು ಹನ್ನೆರಡು ಗಂಟೆ ಸುಮಾರಿಗೆ ಟ್ರೈನ್ ಬರುತ್ತೆ. ಮಂಗಳೂರು ಜಂಕ್ಷನಲ್ಲಿ ಇಳ್ಕೊಂಡು ಅಲ್ಲಿಂದ ಕೊರಗಜ್ಜ ಸನ್ನಿಧಿಗೆ ಹೋಗೋದು. ನೋಡಿ ಸ್ನೇಹಿತರೆ, ಇದೇ ಟ್ರೈನಲ್ಲಿ ಹೋಗೋದು ನಾವೀಗ. ಇವಾಗ ಏನಾಗಿದೆ ಅಂದರೆ, ನಾವು ಹತ್ಬೇಕಾಗಿರೋದು ಮುಂದೆ ಜನರಲ್ ಬೋಗಿಗೆ ಆಗಿತ್ತು. ಆದರೆ ನಾವು ಹಿಂದ್ಗಡೆ ಬೋಗಿ ಬಂದು ಹತ್ಕೊಂಡು ಬಿಟ್ಟಿದ್ದೀವಿ. ಯಾರಾದರೂ ಚೆಕ್ಕಿಂಗ್ ಬಂತು ಅಂದರೆ ಆಯಿತು, ಸರಿಯಾಗಿ ಹಾಕ್ತಾರೆ ನಮ್ಮ ಫೈನು.
Night duty ಪಾಪ, ನೈಟ್ ಡ್ಯೂಟಿ
ಇವ್ರು ನೋಡಿ ಆರಾಮಾಗಿ ಮಲ್ಕೊಂಡ್ಬಿಟ್ಟಿದ್ದಾರೆ ಇದನ್ನೆಲ್ಲ ಹಾಕೊಂಡ್ಬಿಟ್ಟು. ಎಲ್ಲಿ ಹೋಗಿದ್ದೆ?
ನೈಟ್ ಡ್ಯೂಟಿ ಇದ್ದು ನಾವು ಅಲ್ಲಿ ಗುಡ್ಡ.
ಎಲ್ಲಿ ನೈಟ್ ಡ್ಯೂಟಿ ಮಾಡಿದ್ದೆ? ಶಿರೂರು ಗುಡ್ಡ ಕುಸಿತ. ನೋಡಿ ಫ್ರೆಂಡ್ಸ್, ಇವರೇ ನಮ್ಮ ಜೊತೆಗೆಲ್ಲ ಹೋಗ್ತಿರೋ ಫ್ರೆಂಡ್ಸ್. ಸರಿ, ಎಷ್ಟು ಗಂಟೆ ಹೋಗಿ ಮಾಡ್ತಾರೆ ಈಗ?
ಈಗ ಏನಂದ್ರೆ ಬರ್ಲಿಕ್ಕೆ ಟ್ರೈನ್ ಬರ್ಲಿಕ್ಕೆ ಸ್ವಲ್ಪ ಲೇಟ್ ಆಯ್ತು, ಲೇಟ್ ಆಯ್ತಾ?
ಆಮೇಲೆ ಹಾ
ಈಗ ನೋಡ್ಬೇಕು, ಅಲ್ಲಿ ಮೂರುವರೆ ಅಂತ ಕೊಟ್ಟಿದ್ದಾರೆ, ನಾಲ್ಕೂವರೆ ಐದು ಗಂಟೆ ಹಿಂಗ್ ಆಗ್ತದೆ ಹೋಗ್ಬಿಡ್ಲಿಕ್ಕೆ. ಅಂದ್ರೆ ಕ್ರಾಸಿಂಗ್ ಎಲ್ಲ ಬರ್ತದೆ ಅಲ್ಲ, ನೋಡ್ಬೇಕು. ನಾ ಮಾಡಿ ಹೇಳ, ನಾನೆಲ್ಲ ನೋಡ್ತಾ ಇದ್ದೀನಿ ಡೈರೆಕ್ಟ್.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ ಕಲಾವಿದ.
ಆಯ್ತೀಗ ಟೈಮಿಂಗ್ ಎಷ್ಟಂತೇಳು?
ಟೈಮಿಂಗು ನನ್ನ ಪ್ರಕಾರ ಎಕ್ಸಾಕ್ಟ್ಲಿ ಟೈಮಿಂಗ್ ಹೇಳಲಿಕ್ಕಾಗಲ್ಲ. ಕ್ರಾಸಿಂಗ್ ಎಲ್ಲ ಬರ್ತದೆ ಅಲ್ಲ, ಒಂದು ಮೂರು ನಾಲ್ಕು ಗಂಟೆ ಹಂಗ ಆಗ್ತದ್ಯೋ. ಕ್ರಾಸಿಂಗ್ ಎಲ್ಲ ಬಂದು ಐದು ಗಂಟೆ ಆಗುತ್ತೆ. ಐದು ಐದುವರೆ ಒಳಗೆ ನಾವು ರೀಚ್ ಆಗ್ತೀವಿ ಮಂಗಳೂರು ಜಂಕ್ಷನ್ಗೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ನೀವ್ ಯಾಕೆ ಈ ತರ ಮಾಡ್ತಿದ್ರಿ?
ಅಲ್ಲ ಒಂಥರ ಆಯ್ತಲ್ಲ, ನೀವೊಂದು ಜಾಬ್ ಮಾಡ್ತಿದ್ದೀರಿ, ನಮ್ದೊಂದು ಹೈಲೈಟ್ ಆಗುವಂತ. ಹಾಯ್ ಫ್ರೆಂಡ್,
ಅನ್ಕೊಂಡಿದ್ದು ಕೂಡ ಇದೇ ಆಗಿತ್ತು, ಕೊರಗಜ್ಜ ಟೆಂಪಲ್ಗೆ ಹೋಗ್ತಾನೆ ನನ್ನ ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕಂತ. ಅದು ಕೂಡ ಇವತ್ತು ಆಗ್ತಾ ಇದೆ. ಇವಾಗ ಹೋಗ್ತಾ ಇದೀವಿ. ಮಂಕಿ ಎಲ್ಲ ಕ್ರಾಸ್ ಆಗಿದೆ, ಈಗ ಇನ್ನೊಂದು ತ್ರೀ ಅವರ್ಸ್ ಇದೆ.
ಯಾರು ಬಂದ್ರೆ ಹಂಗ್ ಮಾಡ್ತೆ?
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಇಲ್ಲಿ ಟೀ ಮಾರೋರು ಬಂದಿದ್ದಾರೆ. ಅಣ್ಣ ಒಂದು ಟೀ ಕೊಡಿ. ಈಗ ಟೈಮ್ ಬಂದು ಒಂದು ಗಂಟೆ ಆಗಿದೆ. ಭಟ್ಕಳ್ ಸ್ಟೇಷನಲ್ಲಿದ್ದೀವಿ. ಎಷ್ಟು ಗಂಟೆ ಅಂತ ಗೊತ್ತಿಲ್ಲ. ಅಲ್ಲಿಂದ ವಾಟರ್ ಪಾರ್ಕಿಗೆ ನಾವು ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಈ ಸಂಜೆ ಟೈಮಿಗೆ ಕೊರಗಜ್ಜ ದೇವಸ್ಥಾನ ಹತ್ರ ಅಲ್ಲೆಲ್ಲ ರೂಮ್ ಮಾಡ್ಕೊಂಡು ಇರೋದು.
ಹೌದು, ಸ್ವಲ್ಪ ಊಟ
ಇವನ ನೋಡಿ ನಮ್ಮ ಕಿರಾತಕ ಹರೀಶ್ ಅಂತ.
ಇಲ್ಲ ಇಲ್ಲ ಬಾರೋ, ಸ್ವಲ್ಪ ಊಟ ಮಾಡ್ಕೊಂಡು ಹೋಗು.
ಹರೀಶ್
ಏ ಅವ್ನು ಬರುದಿಲ್ಲ, ಅವನಿಗೆ ಬಾ ಹೇಳು ಅವನಿಗೆ.
ಇವನು ಏನಾದರೂ ಕೇಳಿದ್ರೆ ಓವರ್ ಆ್ಯಕ್ಟಿಂಗ್ ಮಾಡ್ತಾನೆ, ವಿಡಿಯೋ ಮಾಡ್ತಿದ್ದೀವಿ ಅಂತ. ಮಾಡಿ ಈಗ ಮಾಡು
ಬೇಡ ಅಣ್ಣ, ನಮಸ್ಕಾರ ಅಣ್ಣ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ನೋಡಿ.
ಏ ಪ್ರೇಮ್ ಬಾರೋ.
ಅಷ್ಟು ಇವಾಗ ಉಡುಪಿ ರೀಚ್ ಆಗಿದ್ದೀವಿ. ಮತ್ತೊಂದು ಎರಡು ತಾಸಲ್ಲಿ ಮಂಗಳೂರು ರೀಚ್ ಆಗ್ತೀವಿ ಹೆಂಗಿದ್ರು. ಊಟನೂ ಅಲ್ಲೇ ಮಾಡೋದು ಅನ್ಸುತ್ತೆ. ಊಟ ಇಲ್ಲಿ ಸಿಕ್ಕಿಲ್ಲ, ಟ್ರೈನಲ್ಲಿ ಇನ್ನೂ ಬಂದಿಲ್ಲ. ಏನಾದರೂ ಟ್ರೈನಲ್ಲಿ ತಿಂಡಿ ಏನಾದರೂ ಬರ್ತಾ ಇರುತ್ತೆ ಅವಾಗ ಅವಾಗ, ತಿಂಡಿ ಕೋಲ್ಡ್ ಡ್ರಿಂಕ್ಸ್ ಏನಾದರೂ ಅದೇ ತಿನ್ಕೊಂಡಿರೋದು ಇವಾಗ. ನೋಡೋಣ.
ಎಷ್ಟಿದ
ಚಾಯ್ ಕಾಫಿ, ಚಾಯ್ ಕಾಫಿ. ಹಾ
ಏನಾಗ್ತಿದೆ ಏನಾಗ್ತಿದೆ ಕಣ?
ಕುಡಿಬೇಡ. ಮಂಗಳೂರು ಜಂಕ್ಷನ್ ಬಂದ್ಬಿಟ್ಟಿದ್ದೀವಿ ಈಗ. ಈಗ ಇಲ್ಲಿಂದ ಇನ್ನೊಂದು ಟ್ರೈನ್ ಹತ್ಕೊಂಡು ಮಂಗಳೂರು ಸೆಂಟ್ರಲ್ಲಿಗೆ ಹೋಗ್ಬೇಕು. ಟಿಕೆಟ್ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಇದೇ ನೋಡಿ, ಇದಕ್ಕೆ ಹೋಗೋದು ಈಗ ಮತ್ತೆ ನೆಕ್ಸ್ಟ್. ಏನ
ಅಲ್ಲಿ ಚಪಾತಿ ಹಿಟ್ಟು ತಗೊಂಡು ಚಪಾತಿ ಮಾಡ ಕೌಲಿ ಕೊಡಕರೋ ಚಪಾತಿ ಅಲ್ಲೇ ಮಾಡ್ಕೊಂಬ.
ಹ್ಞೂ ನಾವೇ ಓನ್ ಮಾಡ್ಕೊಂಡು ಬಂದ್ರೆ ಆಯ್ತು.
ಎಂತು?
ಹೆಂಗ್ ಬೇಕಾ?
ಚಪಾತಿ ಹಿಟ್ಟು ನಾವು ಮಾಡಕ್ ಹೋದ್ರೆ ಹತ್ತು ರೂಪಾಯಿ ಒಂದ್ ಲೆಕ್ಕದಲ್ಲಿ, ನಮ್ಗೆ ಮೂವತ್ತು ರೂಪಾಯಿ ಮುಗಿತಿಲ್ಲಿ. ಊಟ ಮಾಡು.
ಬನ್ರು.
ನೋಡಿ ಫ್ರೆಂಡ್ಸ್, ನಾವು ಬಂದು
ಇವತ್ತು ಇಲ್ಲೇ ಸ್ಟೇ ಮಾಡ್ತೀವಿ, ಹಿಂದೂಸ್ತಾನ್ ಲಾಡ್ಜ್ ಅಂತ. ಇಲ್ಲೇ ಉಳ್ಕೊಂಡು ನಾಳೆ ಬೆಳಿಗ್ಗೆ ಹೋಗ್ತೀವಿ. ಬೆಳಿಗ್ಗೆ ಏನೋ ಬಸ್ ಇದೆ ಅಂತೆ, ಬಸ್ಸಿಗೆ ಹೋಗಿ ಇಲ್ಲಿಂದ ಹನ್ನೊಂದು ಕಿಲೋಮೀಟ್ರಿನ ಇದೆ ಕುತ್ತಾರ.
ಬುಕ್ ಮಾಡಿಸ್ತಿದ್ದು ಒಂದು ವಿಡಿಯೋ ಮಾಡು.
ಹ್ಞೂ
ಬುಕ್ ಮಾಡ್ತಾರೆ. ಹಾಂ, ಪೇಮೆಂಟ್ ಎರಡು ಎರಡು ಸಾವಿರ ರೂಪಾಯಿ ಕೊಡಿ, ಹೋಗುವಾಗ ಟೂ ಹಂಡ್ರೆಡ್ ರಿಟರ್ನ್ ಕೊಡ್ತೇನೆ. ಕಂಟಿನ್ಯೂ ಮಾಡುವುದಾದರೆ ವಾಪಸ್ ಕಂಟಿನ್ಯೂ ಆಗಿ ತೌಸಂಡ್ ಏಯ್ಟ್ ಹಂಡ್ರೆಡ್ ನೀವು ಹೇಳಿದ ರೆಂಟನ್ನೇ ಮಾಡಿದೆ. ರೂಮಿನ ರೆಂಟು ತೌಸಂಡ್ ಏಯ್ಟ್ ಹಂಡ್ರೆಡ್, ಎರಡು ಸಾವಿರ ಇನ್ನೂರು ರೂಪಾಯಿ ಡಿಪಾಸಿಟ್, ಹೋಗುವಾಗ ರಿಟರ್ನ್ ಸಿಗುತ್ತೆ.
ಹಾಂ, ಹೋಗುವಾಗ ಏಳ್ನೂರು ರೂಪಾಯಿ ರಿಟರ್ನ್ ಕೊಡ್ತಾರೆ ಸರ್.
ಕಂಟಿನ್ಯೂ ಮಾಡುವುದಾದರೆ ವಾಪಸ್ ಮಾಡಿದರೆ ಆಯಿತು, ಆಯಿತಾ? ಹಾಗೆ.
ಸರಿಯಾಗಿಲ್ಲ.
ಹಾಂ,
ಎಷ್ಟು ನಂಬರಪ್ಪ? ಸಾಕು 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 ಸಾಕು
ಸಾಕು. ವಾವ್, ಸೂಪರ್ ಅಣ್ಣ.
ಅದಕ್ಕೆ ನಿಮಗೆ ಡಿಸ್ಕೌಂಟ್, ಸ್ಟೂಡೆಂಟ್ಸ್ನವರು ಹೇಳಿದ್ದಕ್ಕೆ ಅದಕ್ಕೆ ನಿಮಗೆ ಡಿಸ್ಕೌಂಟ್ ಮಾಡಿ.
ಸಾಕು ಬಿಡು.
ಮತ್ತೆ ಯಾರು ಬರುವುದಿಲ್ಲ ಅಲ್ಲ, ಮತ್ತೆ ಎಲ್ಲರೂ ಅದು ಬೆಳಿಗ್ಗೆ ಐದು ಐದೂವರೆ ಗಂಟೆಗೆ ಓಪನ್ ಮಾಡ್ತಾರೆ.
ಡೇ ನೈಟ್ ಹನ್ನೊಂದುವರೆ ಒಳಗೆ ನಾವು ಬಂದ್ರೆ ಆಯ್ತಲ್ಲ ಇಲ್ಲಿ ಎಲ್ಲ ಹೋಗಿ ನಾವು.
ಆ ಹನ್ನೆರಡು ಗಂಟೆ ಒಳಗೆ ಬರಬೇಕು ನೀವು ಬೀಚ್.
ಇಲ್ಲಿ ಬೀಚ್ ಎಲ್ಲಿದೆ ಹತ್ರ?
ಈಗ ನೀವು ಬೀಚಿಗೆ ಹೋಗಿ ಏನು ಪ್ರಯೋಜನ ಇಲ್ಲ. ಈಗ ಈಗ ಬೀಚಿಗೆ ಹೋಗ್ಬೇಕಾದ್ರೆ ನಾಳೆ ಹೋಗ್ಬೇಕು. ಈಗ ಮಾನಸ ಅದು ಇಲ್ಲಿಂದ ಹದಿಮೂರು ಕಿಲೋಮೀಟರ್ ದೂರದಲ್ಲಿ ಬಸ್ ಉಂಟು ಡ್ರೈವರ್.
ಮಾನಸ ವಾಟರ್ ಪಾರ್ಕ್ ಎಲ್ಲಿದೆ? ಬಸ್ ಇದೆಯಾ?
ಅದು ಈಗ ಹೋಗಿದ್ರೆ ನಿಮಗೆ ಏನು ಪ್ರಯೋಜನ ಇಲ್ಲ, ವೇಸ್ಟು.
ಬೆಳಿಗ್ಗೆ ಹೋಗ್ತೀವಿ, ಮಧ್ಯಾಹ್ನ ನಾಳೆ ಒಂದಿನ ಇಲ್ಲೇ ಉಳಿದ್ರು ಸ್ಟೇ ಮಾಡ್ಕೊಂಡು ಮಾಡ್ತೀವಿ ಹಂಗೆ ಹೇಳ್ತಾರೆ.
ಬೆಳಿಗ್ಗೆ ಹೋಗ್ಬೇಕು ಮೊದಲು. ಆ ತೊಂದರೆ ಇಲ್ಲ.
ಸರಿ.
ನೀವು ಬೀಚಿಗೆ ಹೋಗುದಾದ್ರೆ ಉಂಟಲ್ಲ, ಬೆಳಿಗ್ಗೆ ಒಂಬತ್ತು ಗಂಟೆ ನಂತರ ಹೋಗ್ಬೇಕು, ಇಲ್ಲಾಂದ್ರೆ ಮಧ್ಯಾಹ್ನ ಮೂರು ಗಂಟೆ ನಂತರ ಹೋಗ್ಬೇಕು. ಅಲ್ಲಿಗೆ ಹೋಗಿದರೆ ನಮಗೊಂದು ಇದು.
ಹಾ, ಇಲ್ಲೆಲ್ಲ ಪಾರ್ಕ್ ಎಲ್ಲ ಇದೆಯಾ?
ಈ ಕತ್ತಲೆಯಲ್ಲಿ ಹೋದರೆ
ಹತ್ರ ಪಾರ್ಕ್ ಎಲ್ಲ ಇದೆಯಾ? ಪಾರ್ಕ್
ಕದ್ರಿ ಪಾರ್ಕ್ ಉಂಟಲ್ಲ, ಇಲ್ಲಿಂದ ಒಂದು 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 ಕಿಲೋಮೀಟರ್ ಅಷ್ಟೇ.
ಎಷ್ಟು ಕಿಲೋಮೀಟರ್?
ಊಟಕ್ಕೆ ಕೆಳಗಡೆ ಇದೆ, ಕೆಳಗಡೆ ಇದೆ.
ಎಲ್ಲ ಕೆಲವು ವೆಜ್ ಉಂಟು, ನಾನ್ ವೆಜ್ ಉಂಟು, ನಿಮಗೆ ಯಾವ್ದು ಬೇಕು ಅದೆಲ್ಲ ಉಂಟು.
ಸರಿ.
ಓಕೆ ಸರಿ, thank you.
Daddy
ಆವಾಗಲಿಂದ ಲಾಡ್ಜ್ ಹುಡುಕಿ ಹುಡುಕಿ ಕೊನೆಗೆ ಒಂದು ಲಾಡ್ಜ್ ಸಿಕ್ಕಿದೆ ನೋಡಿ, ಹಿಂದೂಸ್ತಾನಿ ಲಾಡ್ಜ್ ಅಂತ. ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇದೆ ಇದು. ಚೆನ್ನಾಗಿದೆ ರೂಮ್ ಎಲ್ಲ. ನಮಗೆ ಏಳು ಜನ ಇದ್ದೀವಿ, ಆದರೂ ಕೂಡ ಒಂದು ಸಾವಿರದ ಎಂಟುನೂರ ಒಳಗೆ ಸಿಕ್ಕಿದೆ.
ಕಡಿಮೆ ಕಡಿಮೆ ದುಡ್ಡು ಕಡಿಮೆ ದುಡ್ಡಲ್ಲಿ ಕಡಿಮೆ ದುಡ್ಡಲ್ಲಿ ಚಲೋ ಸಿಕ್ತು.
ಹೌದು, ಚೆನ್ನಾಗಿದೆ ರೂಮ್.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
Rajaji park, Mangaluru. ಎಲ್ರಿಗೂ ಶುಭೋದಯ. ನಾವು ನಿನ್ನೆ ನೈಟ್ ಟ್ರೈನ್ ಮೇಲೆ ಬಂದಿದ್ವಲ್ಲ, ಹಾಗಾಗಿ ಸುಸ್ತಾಗಿರೋ ಕಾರಣಕ್ಕೆ ಬೇಗ ಮಲ್ಕೊಂಡ್ಬಿಟ್ವಿ. ಇವತ್ತು ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಹೊರಗಡೆ ಬಂದಿದ್ದೆ, ಬಸ್ ಸಿಕ್ತು. ನನಗೆ ಸ್ವಲ್ಪ ಆರಾಮಿಲ್ದಿರೋ ಕಾರಣಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಮಂಗಳೂರಿಂದ ಕುತ್ತಾರಿಗೆ ಹದಿನೈದು ಕಿಲೋಮೀಟರ್ ಇದೆ. ನಿಮಗೆ ಸ್ಟಾಪ್ ಬಂದಿದ್ದು ಇಳ್ಕೊಳ್ಳಿಕ್ಕೆ ಗೊತ್ತಾಗದೇ ಇದ್ದರೆ ಕಂಡಕ್ಟರ್ ಹತ್ರ ಹೇಳಿದರೆ ಅವರು ಇಳಿಸ್ತಾರೆ. ನಾವು ಕೂಡ ಅವರ ಹತ್ರನೇ ಹೇಳಿ ಇಳ್ಕೊಂಡಿವಿ. ಹಾಗೆ ಇಲ್ಲಿಂದ ಇಳ್ಕೊಂಡು ರೋಡ್ ಕ್ರಾಸ್ ಮಾಡ್ಕೊಂಡು ಹೋಗಿದ್ದೆ ಒಂದು ದೊಡ್ಡ ಬೋರ್ಡ್ ಸಿಗತ್ತೆ. ಹಾಗೆ ಇಲ್ಲಿಂದ ಈಸಿಯಾಗಿ ನಾವು ಹೋಗ್ಬೋದು. ಫಸ್ಟ್ ಟೈಮ್ ಬಂದವರು ಕೂಡ ಆರಾಮಾಗಿ ಹೋಗ್ಬೋದು. ಹೇಗೆ ಅಂದರೆ ಇಲ್ಲಿ ಪ್ರತಿಯೊಂದು ರೋಡ್ಗೂ ಬೋರ್ಡ್ ಹಾಕಿರ್ತಾರೆ. ಅಂತೂ ನಾವು ಕೊರಗಜ್ಜನ ಸನ್ನಿಧಿಗೆ ಬಂದು ಮುಟ್ಟಿದ್ವಿ. ಇಲ್ಲಿ ಹೊಸದಾಗಿ ಕಟ್ಟಡ ನಿರ್ಮಾಣ ಆಗ್ತಾ ಇತ್ತು. ನೀವು ನೋಡ್ಬೋದು, ದ್ವಾರ ಬಾಗಿಲು ಕೂಡ ದೊಡ್ಡದಾಗಿ ನಿರ್ಮಾಣ ಆಗ್ತಾ ಇದೆ. ಒಳಗಡೆ ಬಂದ ತಕ್ಷಣ ಮೊದಲು ಸಿಗುವುದು ರಕ್ತೇಶ್ವರಿ ಅಮ್ಮನವರ ಸನ್ನಿಧಿ. ಆಮೇಲೆ ಸಿಗುವುದು ಬರ್ಮೇರ್ ಎಳ್ವೆರ್ ಸಿರಿಗಳು ನಂದಿಕೋಣ. ನಾವು ಕೊರಗಜ್ಜನ ಹತ್ತಿರ ಏನೇ ಪ್ರಾರ್ಥನೆ ಮಾಡಿಕೊಳ್ಳಬೇಕೆಂದರೂ ಕೂಡ ಮೊದಲು ನಾವು ರಕ್ತೇಶ್ವರಿ ಅಮ್ಮನ ಹತ್ತಿರ ಹಾಗೆ ಬರ್ಮೇರ್ ಎಳ್ವೆರ್ ಸಿರಿಗಳು ನಂದಿಕೋಣ ಇವೆರಡರ ಹತ್ತಿರನೂ ಮೊದಲು ಪ್ರಾರ್ಥನೆ ಮಾಡಿಕೊಂಡು ನಂತರ ಕೊರಗಜ್ಜನ ಹತ್ತಿರ ಪ್ರಾರ್ಥನೆ ಮಾಡಿಕೊಳ್ಳಬೇಕಾಗುತ್ತದೆ.